ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಡುಗೆ ಅಂದರೆ, ಎಲ್ಲರೂ ಬನ್ನಿ ಮಾಡೋಣ. ಏನಂದರೆ ಮೊಟ್ಟೆ ಮಸಾಲ ಬೊಂಡ, ಮೊಟ್ಟೆ ಮಸಾಲ ಬೊಂಡ ಮಾಡ್ತಾಯಿದ್ದೀನಿ. ಮೊಟ್ಟೆಗೆ ಮಸಾಲ ಬೇಕು, ಅದಕ್ಕೆ ಇವಾಗ ಇಟ್ಕೊಂಡು ಚಿಕ್ಕದಾಗಿ ಸಿಂಪಲಾಗಿ ಒಂದು ಮಸಾಲೆ ಮಾಡ್ಕೊತೀನಿ ಮೊಟ್ಟೆ ಒಳಗೆ ಬೋಂಡಕ್ಕೋಸ್ಕರ. ದಪ್ಪದೊಂದು ಈರುಳ್ಳಿ ತೊಗೊಂಡಿದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಬೋದು ಇದು. ಈ ಥರ ಮೊಟ್ಟೆ ಬೋಂಡ ಅಮ್ಮ ಮಾಡ್ತಾರೆ ಊರಲ್ಲಿ, ನಾನು ಅದು ನೆನಪು ಮಾಡ್ಕೊಂಡು ಮತ್ತೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಬಾಡಲಿ, ಒಂದು ಚಟ್ಕಿಯಷ್ಟು ಉಪ್ಪು ಹಾಕ್ಬಿಡ್ತೀನಿ, ಬೇಗ ಈರುಳ್ಳಿ ಬಾಡುತ್ತಂತ. ನೋಡಿ, ಉಪ್ಪು ಹಾಕಿದ ತಕ್ಷಣವೇ ಈರುಳ್ಳಿ ಕಲರೇ ಚೇಂಜ್ ಆಗ್ಬಿಡುತ್ತೆ, ಅಷ್ಟು ಬೇಗ ಪಟ ಪಟ ಆಗ್ಬಿಡುತ್ತಲ್ಲ. ಮೊಟ್ಟೆಗೆ ಮಸಾಲ, ಟೊಮೆಟೊ ಸ್ವಲ್ಪ ಬಾಡಲಿ. ಬಾಡೋದಕ್ಕೆ ನಾನು ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಬಿಡ್ತೀನಿ ಅಷ್ಟೇ. ಟೊಮೆಟೊ ಬಾಡ್ತಿದೆ, ಸ್ವಲ್ಪ ಬಾಡಲಿ. ಆಗಿದೆ ಇವಾಗ. ಇವಾಗ ನಾನು ಒಂದು ಚಮಚ, ಚಿಕ್ಕದೊಂದು ಚಮಚದಷ್ಟು ಚಿಕನ್ ಮಸಾಲೆ ಪೌಡರ್ ಹಾಕ್ತೀನಿ, ಸಾಕು. ಸ್ವಲ್ಪ ಸ್ವಲ್ಪ ನೀರು, ಅಂದರೆ ಸೀದೋಗ್ಬಿಡುತ್ತೆ ಅಂತ ಒಂಚೂರು ನೀರು ಹಾಕಿದ್ದೀನಿ. ಇಷ್ಟೇ ಮಸಾಲ ರೆಡಿ ಮಾಡ್ಕೊಳ್ಳೋದು ಮೊಟ್ಟೆ ಒಳಗೆ ಹಾಕೋಕ್ಕೆ. ಚೆನ್ನಾಗಿರುತ್ತೆ ಫ್ರೆಂಡ್ ಈ ಥರ ಮಾಡಿ ನೋಡಿದ್ರೆ. ಉಪ್ಪು ಅವಾಗ ಹಾಕಿದ್ದೀನಿ, ಸಾಕು ಅನಿಸುತ್ತೆ. ಆಯಿತು, ಮಸಾಲ ರೆಡಿ ಆಯಿತು. ಚಿಕನ್ ಮಸಾಲೆ ಪೌಡ್ರ್ ಹಾಕಿರೋದ್ರಿಂದ ಘಮ ಘಮ ಅಂತಿದೆ ಇವಾಗಲೇ. ಹ್ಞೂ ಸಾಕು, ರೆಡಿ ಆಯಿತು. ಸ್ಟವ್ ಆಫ್ ಮಾಡೋಣ. ನೋಡಿ ಫ್ರೆಂಡ್, ಇವಾಗ ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೀನಿ. ಮೊಟ್ಟೆ ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ತೆಗ್ದು. ಈಗ ನಾನು ಸ್ವಲ್ಪ ಮೊಟ್ಟೆಗೆ ರೆಡಿ ಮಾಡ್ಕೊತೀನಿ ಬೋಂಡ ಮಾಡೋದಕ್ಕೆ. ಕಡಲೆ ಹಿಟ್ಟಿದು, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಇದೆಲ್ಲ ನಾವು ಎಷ್ಟು ಮೊಟ್ಟೆ ತೊಗೊತೀವಿ, ಎಷ್ಟು ಮಾಡ್ತಾಯಿದ್ದೀವಿ ಅದನ್ನ ಮೇಲೆ ಡಿಪೆಂಡ್ ಆಗುತ್ತೆ. ಅಷ್ಟೇ ಹಾಕ್ಬೇಕು ಇಷ್ಟೇ ಹಾಕ್ಬೇಕಂತಿಲ್ಲ. ಅಕ್ಕಿ ಹಿಟ್ಟು ಜಾಸ್ತಿ ಏನು ಬೇಡ, ಎರಡು ಚಮಚದಷ್ಟು ಹಾಕ್ತೀನಿ.
ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಅಚ್ಚ ಖಾರದ ಪುಟ್ಟಿ ಪುಡಿನ ರುಚಿ ತಕ್ಕಷ್ಟು ಹಾಕೊಳ್ರಿ. ಅಚ್ಚ ಖಾರ ಪುಡಿ ಖಾರ ಜಾಸ್ತಿ ಬೇಕಂದ್ರೆ ಹಾಕೊಬೋದು, ಇಲ್ಲ ಸ್ವಲ್ಪ ಹಾಕ್ಬೋದು. ಸ್ವಲ್ಪ ಹಾಕಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋದು. ಇದಿಷ್ಟನ್ನು ನಾನು ಕಲಿಸ್ಕೊತೀನಿ ನೀರು ಹಾಕಿ. ಬೋಂಡ ಹಿಟ್ಟಿನ ಅದಕ್ಕೆ ಕಲಿಸ್ಕೊತೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಕಲಿಸ್ಕೊತ ಇದ್ದೀನಿ. ಬೋಂಡ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕು. ಉಪ್ಪೆಲ್ಲ ಹಾಕಿದ್ದೀನಿ, ಕರೆಕ್ಟಾಗಿದೆ ಅನಿಸುತ್ತೆ. ಕರೆಕ್ಟಾಗಿದೆ ಉಪ್ಪೆಲ್ಲ. ಈ ಥರ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗೆಲ್ಲ ಮಿಕ್ಸ್ ಆಯಿತು. ಹಂಗೆ ಗಟ್ಟಿಗಿರಲಿ. ಸ್ವಲ್ಪ ನೀರು ಹಾಕೋಣ. ಹ್ಞೂ ಸಾಕು ಫ್ರೆಂಡ್. ಆಯಿತು ಫ್ರೆಂಡ್. ಇವಾಗ ಮೊಟ್ಟೆ ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದರೊಳಗೆ ಮಸಾಲೆ ಹಾಕೋಣ. ಕೈಯಲ್ಲೇ ಹಾಕ್ತಾಯಿದ್ದೀನಿ. ಹೀಗಿರಲಿ ಫ್ರೆಂಡ್. ಎಲ್ಲರೂ ಮಸಾಲೆ ತುಂಬಿಟ್ಕೊತೀನಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡಿದ್ರೆ. ಹೀಗೆ ನೀವು ಒಂದು ಸರಿ ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಸಪೋರ್ಟ್ ನನಗೆ ಬೇಕು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ನನ್ನ ಚಾನಲ್ನು. ನನಗೆ ಈಜಿ ಈಸಿಯಾಗಿರೋಂಥ ತುಂಬ ರುಚಿಯಾಗಿರೋಂಥ ಅಡುಗೆಗಳು ತೋರಿಸ್ತೀನಿ. ಅಮ್ಮ ಮಾಡೋ ಥರ, ಅಮ್ಮ ಮಾಡೋ ಅಡುಗೆನೇ ನಾನು ಜಾಸ್ತಿ ಮಾಡೋದು. ಅಮ್ಮ ಮನೇಲಿ ಹೆಂಗೆ ಮಾಡ್ತಿದ್ರು ಅದನ್ನೇ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಫ್ರೆಂಡ್, ನೀವು ಮಾಡಿ ನೋಡಿ. ನೋಡಿ ಫ್ರೆಂಡ್, ಇವಾಗ ಮಸಾಲೆ ಕಡಲೆ ಹಿಟ್ಟಲ್ಲಿ ಹಾಕಿ ಬಿಡ್ತಾಯಿದ್ದೀನಿ. ಸ್ವಲ್ಪ ನಿಧಾನಕ್ಕೆ ಹಾಕಬೇಕು, ಬಿಚ್ಕೊಂಬಿಡುತ್ತೆ. ಫಸ್ಟು ಅದು ಸ್ವಲ್ಪ ಬಿಸಿ ಎಣ್ಣೆಲ್ಲ ಹಾಕಬೇಕು, ಯಾಕಂದರೆ ಕಟ್ ಮಾಡಿದ್ದೀನಲ್ವ ಮೊಟ್ಟೆ, ಅದರಿಂದ ಚೆನ್ನಾಗಿ ಬರ್ತಾಯಿದೆ. ಮೇಲೆ ಹಿಟ್ಟು ಬಂದಿಲ್ಲ, ಸೂಪರಾಗಿ ಬರುತ್ತೆ. ಅದೇನು ಎಣ್ಣೆಲಿ ಹಾಕಿದ್ಮೇಲೆ ಬಿಟ್ಕೊಳ್ಳಲ್ಲ. ನೋಡಿ ಫ್ರೆಂಡ್, ಆಯ್ತು. ಇವಾಗ ಎಲ್ಲ ಬೆಂದಿದೆ. ಬಿಸಿ ಬಿಸಿಯಾದ ಮಸಾಲೆ ಮೊಟ್ಟೆ ಬೋಂಡ ರೆಡಿ. ತುಂಬಾ ಸೂಪರಾಗಿರುತ್ತೆ ಫ್ರೆಂಡ್, ತುಂಬ ಚೆನ್ನಾಗಿ ಬಂದಿದೆ ಮೊಟ್ಟೆ ಬೋಂಡ. ಇವಾಗ ಏನು ಮಾಡ್ತಿದ್ದೀನಿ ಅಂದರೆ, ಇವಾಗ ಇಷ್ಟೇ ಇಷ್ಟು ಉಳೀತಲ್ಲ, ಇದು ವೇಸ್ಟ್ ಆಗೋದಿಲ್ಲ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಕಲಿಸ್ಬಿಟ್ಟು ಎಣ್ಣೆಲ್ಲ ಹಾಕಿ ಎತ್ಬಿಟ್ರೆ ಇದು ವೇಸ್ಟ್ ಆಗೋದಿಲ್ಲ, ತಿನ್ಕೊಬೋದು ಹಂಗೆ. ಕಡಲೆ ಹಿಟ್ಟೆಲ್ಲ ಹಾಕಿದ್ದಲ್ಲ, ಅದಕ್ಕೆ ಇದನ್ನು ಎಣ್ಣೆಲಿ ಬಿಟ್ಬಿಡ್ತೀನಿ ಹಂಗೆ. ಆಯಿತು, ನಾಲ್ಕೈದು ಆಗುತ್ತೆ ಇದರಲ್ಲೇ. ಉಪ್ಪೆಲ್ಲ ಹಾಕಿತ್ತಲ್ಲ, ಅದಕ್ಕೆ ಈರುಳ್ಳಿ ಮಾತ್ರ ಕಟ್ ಮಾಡಿ ಹಾಕೊಂಡಿದ್ದೀನಿ ಒಂದೇ ಒಂದು. ನೋಡಿ ಫ್ರೆಂಡ್, ಆಯಿತು. ಸ್ವಲ್ಪ ಹಿಟ್ಟು ಮಿಕ್ಕಿತ್ತಲ್ಲ, ಅದರಲ್ಲಿ ಈರುಳ್ಳಿ ಬೋಂಡನೂ ಆದಂಗೆ ಆಯಿತು. ನೋಡಿ, ಐದು ಬೋಂಡ ಆಯಿತು ಈರುಳ್ಳಿದು. ಶೀಟಲ್ಲಿ ಒಂದು ಈರುಳ್ಳಿ ಹಾಕಿದೆ ದಪ್ಪದು, ಐದಾಯಿತು. ಸ್ಟವ್ ಆಫ್ ಮಾಡಿದ್ದೀನಿ. ಸರ್ವ್ ಮಾಡಿ ತೋರಿಸ್ತೀನಿ ಇವಾಗ. ಆಯಿತು ಫ್ರೆಂಡ್, ಬಿಸಿ ಬಿಸಿ ಮೊಟ್ಟೆ ಮಸಾಲ ಬೋಂಡ ತುಂಬಾ ಸೂಪರಾಗಿ ಬಂದಿರುತ್ತೆ. ನೀವು ಒಂದ್ಸರಿ ಎಲ್ಲ ಟ್ರೈ ಮಾಡಿ ನೋಡಿ ಫ್ರೆಂಡ್. ಮತ್ತು ನಿಮ್ಮ ಸಪೋರ್ಟ್ ನನಗೆ ಬೇಕು. ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್. ನಮಸ್ತೆ ಫ್ರೆಂಡ್.